ಆತ್ಮೀಯ ವೀಕ್ಷಕರೇ, ನಮ್ಮ Pratham Sanskar ವಾಹಿನಿಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಮ್ಮ ಶ್ಲೋಕ ಮಾಲಿಕೆಯ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರತಿದಿನ ಮುಂಜಾನೆ ಎದ್ದ ಕೂಡಲೇ ಹೇಳಬೇಕಾದ ಕರಾಗ್ರೆ ವಸತೆ ಶ್ಲೋಕ, ಅದರ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸಿದ್ದೆವು. ನೀವಿನ್ನೂ ಆ ವಿಡಿಯೋ ನೋಡಿಲ್ಲ ಎಂದಾದಲ್ಲಿ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಮತ್ತು ವಿಡಿಯೋ ನೋಡಿ. ಹಾಗೆ ನಮ್ಮ ಕಥಾಹಂದರದ ವಿಡಿಯೋದಲ್ಲಿ ಆ ಶ್ಲೋಕಕ್ಕೆ ಸಂಬಂಧಿಸಿದಂತೆ ನಮ್ಮೊಳಗಿನ ಶಕ್ತಿಯನ್ನು ನಮಗೆ ನೆನಪಿಸುವ ಪ್ರೇರಣೆಯ ಕುರಿತಾದ ಹನುಮ ಮತ್ತು ಜಾಂಬವಂತರ ಕಥೆಯನ್ನು ತಿಳಿಸಿದ್ದೆವು. ಆ ವಿಡಿಯೋ ಲಿಂಕ್ ಕೂಡ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ತಪ್ಪದೇ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ Pratham Sanskar ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ. ಇಂದು ನಾವು ಅದೇ ಕರಾಗ್ರೆ ವಸತೆ ಶ್ಲೋಕದಲ್ಲಿ ತಿಳಿಸಲಾಗಿರುವ ಕಣ್ಣುಗಳ ಶಕ್ತಿಗೆ ಸಾಕ್ಷಿ ಎಂಬಂತಿರುವ ಒಂದು ಕಥೆಯನ್ನು ನಿಮಗೆ ತಿಳಿಸಲಿದ್ದೇವೆ. ಇದು ಯಾವುದೋ ಕಾಲ್ಪನಿಕ ಕಥೆಯಲ್ಲ, ಬದಲಿಗೆ ದ್ವಾಪರಯುಗದ mahabharatದಲ್ಲಿ ನಡೆದಿದೆ ಎನ್ನಲಾಗುವ ಒಂದು ಕುತೂಹಲಕಾರಿ ಘಟನೆ. mahabharatದ ಮೂಲ ಗ್ರಂಥದ ಶ್ಲೋಕಗಳಲ್ಲಿ ಇದರ ಉಲ್ಲೇಖ ಇಲ್ಲದಿದ್ದರೂ ಸ್ಥಳೀಯ mahabharat ಕಥೆಗಳಲ್ಲಿ ಮತ್ತು ಜಾನಪದ ಕಥೆಗಳಲ್ಲಿ ಈ ಘಟನೆ ಅತ್ಯಂತ ಪ್ರಸಿದ್ಧಿ ಪಡೆದಿದೆ. mahabharatದಲ್ಲಿ ಪಾಂಡವರು ಮತ್ತು ಕೌರವರ ನಡುವೆ 18 ದಿನಗಳ ಕಾಲ ನಡೆದ ರಣರೋಚಕ kurukshetra ಯುದ್ಧದ ಬಗ್ಗೆ ನಿಮ್ಮೆಲ್ಲರಿಗೂ ತಿಳಿದೇ ಇದೆ. ಈ ಯುದ್ಧದ ಸಂದರ್ಭದಲ್ಲಿ ನಡೆದಿತ್ತು ಎಂದು ಹೇಳಲಾಗುವ ಒಂದು ಕುತೂಹಲಕಾರಿ ಮತ್ತು ಜಾನಪದ ಕಥೆಯನ್ನು ನಿಮ್ಮೊಂದಿಗೆ ನಾವು ಇಂದು ಹಂಚಿಕೊಳ್ಳಲಿದ್ದೇವೆ. ಅದು kurukshetra ಮಹಾಯುದ್ಧದ 17ನೇ ದಿನ. ತನ್ನ ಬಹುತೇಕ ಮಕ್ಕಳನ್ನು ಕಳೆದುಕೊಂಡಿದ್ದ gandhari ತನ್ನ ಹಿರಿಯ ಮತ್ತು ಅತ್ಯಂತ ಪ್ರೀತಿಪಾತ್ರನಾದ ಪುತ್ರ ದುರ್ಯೋಧನನನ್ನು ಉಳಿಸಿಕೊಳ್ಳಲು ಹಪಹಪಿಸುತ್ತಿದ್ದಳು. ಗಾಂಧಾರಿಗೆ ದುರ್ಯೋಧನನ ಮೇಲೆ ಅತಿಯಾದ ಪ್ರೀತಿ. ಹಾಗಾಗಿಯೇ ಅವನ ಅನೇಕ ತಪ್ಪುಗಳನ್ನು gandhari ವಿರೋಧಿಸಿದ್ದರೂ ಅವನನ್ನು ನಿಷ್ಠುರವಾಗಿ ತಡೆಯುವ ಅಥವಾ ಅವನ ವಿರುದ್ಧ ನಿಲ್ಲುವ ಪ್ರಯತ್ನ ಮಾಡಿರಲಿಲ್ಲ. ತನಗೆ 100 ಮಂದಿ ಪುತ್ರರಿದ್ದರೂ ಕೊನೆಗಾಲದಲ್ಲಿ ಯಾರೂ ಇಲ್ಲದಂತಾಗುತ್ತಾರೆ ಎಂಬ ಸತ್ಯವನ್ನು ಒಪ್ಪಿಕೊಳ್ಳಲು ಅವಳು ಸಿದ್ಧಳಿರಲಿಲ್ಲ. ಹಾಗಾಗಿಯೇ gandhari ಹೇಗಾದರೂ ಮಾಡಿ ದುರ್ಯೋಧನನನ್ನು ಉಳಿಸಿಕೊಳ್ಳಬೇಕೆಂಬ ಹಠಕ್ಕೆ ಬಿದ್ದಿದ್ದಳು. ತನ್ನ ಈ ಬೇಡಿಕೆಯನ್ನು ಮಹಾಜ್ಞಾನಿ ವೇದವ್ಯಾಸರ ಮುಂದಿಟ್ಟಿದ್ದಳು.
ಅಧರ್ಮದ ಪರ ನಿಲ್ಲುವುದು, ಅಧರ್ಮಿಗಳನ್ನು ಬೆಂಬಲಿಸುವುದು ತಪ್ಪು ಎಂದು ವ್ಯಾಸರು ಎಷ್ಟೇ ಹೇಳಿದರೂ ಕೇಳುವ ಪರಿಸ್ಥಿತಿಯಲ್ಲಿ ಆ ತಾಯಿ ಇರಲಿಲ್ಲ. ತಾಯಿಯ ಮಮತೆ ಮತ್ತು ಮಮಕಾರವೇ ಹಾಗೆ. ಮಕ್ಕಳ ಅಳಿವು ಉಳಿವಿನ ಪ್ರಶ್ನೆ ಬಂದಾಗ ತಾಯಿಯಾದವಳಿಗೆ ಸತ್ಯ, ಧರ್ಮ, ನ್ಯಾಯ ಇವೆಲ್ಲವದಕ್ಕಿಂತ ಮಕ್ಕಳ ಜೀವವೇ ದೊಡ್ಡದಾಗಿ ಕಾಣುತ್ತದೆ. ಗಾಂಧಾರಿಯು ಅಂದು ಅದೇ ಪರಿಸ್ಥಿತಿಯಲ್ಲಿದ್ದಳು. ಅದು ತಪ್ಪೆಂದು ವ್ಯಾಸರು ಎಷ್ಟೇ ಹೇಳಿದರೂ ಅದನ್ನು ಅರ್ಥ ಮಾಡಿಕೊಳ್ಳುವ ಪರಿಸ್ಥಿತಿಯಲ್ಲಿ gandhari ಇರಲಿಲ್ಲ. ಕಡೆಗೆ ಗಾಂಧಾರಿಯ ಹಠ ಮತ್ತು ಮಾತೃವಾತ್ಸಲ್ಯಕ್ಕೆ ಮಣಿದ ವ್ಯಾಸರು ದುರ್ಯೋಧನನ ದೇಹವನ್ನು ವಜ್ರದಂತೆ ಸದೃಢಗೊಳಿಸಲು ಅವಳಿಗೆ ಉಪಾಯವೊಂದನ್ನು ಹೇಳಿದ್ದರು. ಅದರಂತೆ ಸಂಜೆ ದುರ್ಯೋಧನನ ಬಳಿ ಬಂದ gandhari ರಾತ್ರಿ ಎಲ್ಲರೂ ಮಲಗಿದ ಮೇಲೆ ನದಿಯಲ್ಲಿ ಸ್ನಾನ ಮಾಡಿ ನಿರ್ವಸ್ತ್ರನಾಗಿ ಬಂದು ನನ್ನನ್ನು ಭೇಟಿಯಾಗು ಎಂದು ದುರ್ಯೋಧನನಿಗೆ ತಿಳಿಸಿದಳು. ಅದರಂತೆ ದುರ್ಯೋಧನ ನದಿಯಲ್ಲಿ ಸ್ನಾನ ಮಾಡಿ ತನ್ನ ತಾಯಿಯ ಕೋಣೆಗೆ ಮರಳುವಾಗ ಕೃಷ್ಣ ಪರಮಾತ್ಮ ಅವನನ್ನು ನೋಡಿಬಿಟ್ಟ. ಗಾಂಧಾರಿಯ ಯೋಜನೆಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಹೇಗಾದರೂ ಮಾಡಿ ಅದನ್ನು ತಪ್ಪಿಸಬೇಕೆಂದು ಯೋಚಿಸಿದ. ಆಗ ಕೃಷ್ಣ ದುರ್ಯೋಧನನನ್ನು ಕುರಿತು, gandhari ನಿನ್ನ ತಾಯಿಯೇ ಆಗಿದ್ದರೂ ಅವಳ ಮುಂದೆ ನೀನು ಹೀಗೆ ಹೋಗುವುದು ನಾಚಿಕೆಯ ವಿಷಯವಲ್ಲವೇ? ಕೊನೆಯ ಪಕ್ಷ ನಿನ್ನ ಸೊಂಟದ ಕೆಳಭಾಗವನ್ನಾದರೂ ಮರೆಮಾಡಿಕೊಂಡು ಹೋಗಬಾರದೇ ಎಂದು ಸಲಹೆ ನೀಡಿದ. ಕೃಷ್ಣನ ಮಾತುಗಳು ಸತ್ಯವೆಂದು ಭಾವಿಸಿದ ದುರ್ಯೋಧನ ಅಲ್ಲೇ ಹತ್ತಿರದಲ್ಲಿದ್ದ ಬಾಳೆ ಎಲೆಗಳ ಸಹಾಯದಿಂದ ತನ್ನ ಸೊಂಟದ ಕೆಳಭಾಗವನ್ನು ಮರೆಮಾಡಿಕೊಂಡು ಬಂದು ಗಾಂಧಾರಿಯ ಮುಂದೆ ನಿಂತ. ಆ ವಿವಾಹದ ನಂತರ ಇದೇ ಮೊಟ್ಟ ಮೊದಲ ಬಾರಿಗೆ ತನ್ನ ಕಣ್ಣುಗಳಿಗೆ ಕಟ್ಟಿದ್ದ ಪಟ್ಟಿಯನ್ನು ತೆರೆದು ಮಗನನ್ನು ನೋಡಿದಳು. ಅವಳ ಕಣ್ಣುಗಳಲ್ಲಿ ವರ್ಷಗಳಿಂದ ಕೇಂದ್ರೀಕೃತವಾಗಿದ್ದ ಶಕ್ತಿ ದುರ್ಯೋಧನನ ದೇಹವನ್ನು ವಜ್ರದಂತೆ ಗಟ್ಟಿಗೊಳಿಸಿತ್ತು. ಹೌದು ವೀಕ್ಷಕರೇ, ಮದುವೆಯಾದ ದಿನದಿಂದ ಗಂಡನಿಗೆ ಕಣ್ಣು ಕಾಣುವುದಿಲ್ಲವೆಂಬ ಒಂದೇ ಕಾರಣಕ್ಕೆ ತಾನು ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕುರುಡಿಯಂತೆ ಬದುಕುತ್ತಿದ್ದ gandhari ತನ್ನ ಗಂಡ ಕಾಣದ ಪ್ರಪಂಚವನ್ನು ತಾನೂ ಕಾಣುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ್ದಳು. ಅವಳ ಆ ದೃಢ ನಿಶ್ಚಯ ಮತ್ತು ಪಾತಿವ್ರತ್ಯಕ್ಕೆ ಅದೆಷ್ಟು ಶಕ್ತಿ ಇದೆ ಎಂಬುದನ್ನು ವೇದವ್ಯಾಸರು ಅವಳಿಗೆ ತಿಳಿಸಿದ್ದರು. ನೀನು ಒಮ್ಮೆ ಕಣ್ಣು ತೆರೆದು ದೃಷ್ಟಿಸಿದರೆ ನಿನ್ನ ಪಾತಿವ್ರತ್ಯದ ಆ ಮಹಾಶಕ್ತಿ ನಿನ್ನ ಮಗನ ದೇಹವನ್ನು ವಜ್ರದಂತೆ ಗಟ್ಟಿಯಾಗಿಸುತ್ತದೆ ಮತ್ತು ಅವನನ್ನು ಸೋಲಿಸುವುದು ಅಸಾಧ್ಯವಾಗುತ್ತದೆ ಎಂದು ವ್ಯಾಸರು ಗಾಂಧಾರಿಗೆ ತಿಳಿಸಿದ್ದರು. ತನ್ನ ಮಗನನ್ನು ಉಳಿಸಿಕೊಳ್ಳುವ ಏಕೈಕ ಇಚ್ಛೆಯಿಂದ gandhari ತನ್ನ ಕಣ್ಣುಗಳಿಗೆ ದಶಕಗಳಿಂದ ಕೇಂದ್ರೀಕೃತವಾಗಿದ್ದ ಶಕ್ತಿಯನ್ನು ದುರ್ಯೋಧನನಿಗೆ ಧಾರೆ ಎರೆದಿದ್ದಳು.
ಆದರೆ ಅಧರ್ಮದ ವಿರುದ್ಧ ಧರ್ಮ ಗೆಲ್ಲುವುದು ಅನಿವಾರ್ಯವಾಗಿತ್ತು. ಹಾಗಾಗಿ ಶ್ರೀಕೃಷ್ಣ ಪರಮಾತ್ಮ ಗಾಂಧಾರಿಯ ಈ ಉಪಾಯಕ್ಕೆ ತಡೆಯೊಡ್ಡಿದ್ದ. ಮರುದಿನ, ಅಂದರೆ kurukshetra ಯುದ್ಧದ ಕೊನೆಯ ದಿನ, ದುರ್ಯೋಧನ ಮತ್ತು ಭೀಮನ ನಡುವೆ ಗದಾಯುದ್ಧ ನಡೆದಾಗ ದುರ್ಯೋಧನನ ವಜ್ರದಂತಹ ದೇಹದಿಂದಾಗಿ ಭೀಮನಿಗೆ ದುರ್ಯೋಧನನನ್ನು ಸೋಲಿಸುವುದು ಬಹುತೇಕ ಅಸಾಧ್ಯವಾಗಿತ್ತು. ಆಗ ಕೃಷ್ಣನ ಸೂಚನೆಯ ಮೇರೆಗೆ ಭೀಮ ದುರ್ಯೋಧನನ ಮೇಲ್ತೊಡೆಯ ಭಾಗಕ್ಕೆ ಗದೆಯಿಂದ ರಭಸವಾಗಿ ಅಪ್ಪಳಿಸಿದ. ಇದರಿಂದ ದುರ್ಯೋಧನನ ಅಂತ್ಯವಾಯಿತು. ಹೀಗೆ ಭಗವಾನ್ ಕೃಷ್ಣನ ದಯೆಯಿಂದ ಧರ್ಮಕ್ಕೆ ಜಯ ದೊರೆಯಿತು ಮತ್ತು ಅಧರ್ಮ ಸರ್ವನಾಶವಾಯಿತು. ಆದರೆ ತನ್ನ ಪ್ರೀತಿಪಾತ್ರನಾದ ಮಗ ದುರ್ಯೋಧನನನ್ನು ಉಳಿಸಿಕೊಳ್ಳುವ ಮಹತ್ವಾಕಾಂಕ್ಷೆಯ ಪ್ರಯತ್ನಕ್ಕೆ ಕೃಷ್ಣ ಅಡ್ಡಿ ತಂದ ಕಾರಣ gandhari kurukshetra ಯುದ್ಧದ ನಂತರ ಶ್ರೀಕೃಷ್ಣನಿಗೆ ಶಾಪ ನೀಡಿದ್ದಳು. ಆತ್ಮೀಯ ವೀಕ್ಷಕರೇ, ಕೃಷ್ಣನಿಗೆ gandhari ನೀಡಿದ ಶಾಪದ ಕಥೆಯನ್ನು ನಾವು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಆದರೆ ಈ ಕಥೆಯ ಮೂಲಕ ಗಾಂಧಾರಿಯ ಕಣ್ಣುಗಳಲ್ಲಿ ಕೇಂದ್ರೀಕೃತವಾಗಿದ್ದ ಆ ಅದ್ಭುತ ಶಕ್ತಿಯ ಮಹತ್ವವನ್ನು ನಿಮಗೆ ತಿಳಿಸುವುದು ನಮ್ಮ ಉದ್ದೇಶವಾಗಿತ್ತು. ರಾತ್ರಿಯಿಡೀ ನಾವು ಕಣ್ಮುಚ್ಚಿ ಮಲಗಿದಾಗ ನಮ್ಮ ಕಣ್ಣುಗಳಲ್ಲಿ ಒಂದಿಷ್ಟು ಶಕ್ತಿ ಕೇಂದ್ರೀಕೃತವಾಗಿರುತ್ತದೆ. ನಾವು ಎದ್ದೊಡನೆ ನಮ್ಮ ಅಂಗೈಗಳನ್ನು ನೋಡುವ ಮೂಲಕ ನಮ್ಮ ಕಣ್ಣುಗಳ ಶಕ್ತಿಯನ್ನು ನಮ್ಮ ದೇಹಕ್ಕೆ ವರ್ಗಾಯಿಸಬಹುದು. ಇದನ್ನೇ ಧ್ಯಾನದಲ್ಲಿ ಕೂಡ ಕಲಿಸುತ್ತಾರೆ. ನಾವು ಕಣ್ಮುಚ್ಚಿ ಏಕಾಗ್ರತೆಯಿಂದ ಧ್ಯಾನ ಮಾಡಿದಾಗ ನಮ್ಮೊಳಗೆ ಧನಾತ್ಮಕ ಶಕ್ತಿ ಸೃಷ್ಟಿಯಾಗುತ್ತದೆ. ಹಾಗಾಗಿ ಧ್ಯಾನ ಮುಗಿದ ನಂತರ ಕಣ್ಣುಗಳನ್ನು ತೆರೆಯುವ ಮೊದಲು ನಮ್ಮ ಅಂಗೈಗಳನ್ನು ಉಜ್ಜಿ ಕಣ್ಣುಗಳ ಮೇಲೆ ಇಡಬೇಕು ಮತ್ತು ನಿಧಾನವಾಗಿ ಕಣ್ಣು ತೆರೆಯುವ ಮೂಲಕ ನಮ್ಮ ಅಂಗೈಗಳನ್ನು ನೋಡಬೇಕು. ಹೀಗೆ ನಮ್ಮ ದೇಹಕ್ಕೆ ನಾವು ಶಕ್ತಿ ತುಂಬಿಕೊಳ್ಳಬಹುದು. ನಾವು ಕಣ್ಮುಚ್ಚಿ ಧ್ಯಾನ ಮಾಡುವಾಗ ಹುಬ್ಬುಗಳ ಮಧ್ಯೆ ನಮ್ಮ ಗಮನವನ್ನು ಕೇಂದ್ರೀಕರಿಸುವುದರಿಂದ ನಮ್ಮ ದೇಹದಲ್ಲಿರುವ 7 ಚಕ್ರಗಳಿಗೆ, ಅದರಲ್ಲೂ ಪ್ರಮುಖವಾಗಿ ಆಜ್ಞಾಚಕ್ರಕ್ಕೆ ಹೆಚ್ಚಿನ ಶಕ್ತಿ ದೊರೆಯುತ್ತದೆ. ಮತ್ತು ಕಣ್ತೆರೆದು ಅಂಗೈಗಳನ್ನು ನೋಡಿದಾಗ ಆ ಶಕ್ತಿ ನಮ್ಮ ಅಂಗೈಗಳಿಗೆ ವರ್ಗಾವಣೆಯಾಗಿ ನಮ್ಮ ಕೈಗಳ ಮೂಲಕ ದೇಹದ ಇತರ ಭಾಗಕ್ಕೆ ವರ್ಗಾವಣೆಯಾಗುತ್ತದೆ. ಇದೇ ಕಾರಣಕ್ಕೆ ನಮ್ಮ ಹಿರಿಯರು ಎದ್ದೊಡನೆ ಅಂಗೈಗಳನ್ನು ನೋಡುವ ಅಭ್ಯಾಸ ಮಾಡಿಸಿರಬಹುದು.
ಆತ್ಮೀಯ ವೀಕ್ಷಕರೇ, ಹೀಗೆ ನಮ್ಮ ಸನಾತನ ಹಿಂದೂ ಧರ್ಮದ ನಂಬಿಕೆಗಳು ಮತ್ತು ಆಚರಣೆಗಳ ಹಿಂದಿರುವ ರಹಸ್ಯಗಳನ್ನು ಎಲ್ಲರಿಗೂ ತಲುಪಿಸುವುದು ನಮ್ಮ ಉದ್ದೇಶವಾಗಿದೆ. ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮ ಈ ಪ್ರಯತ್ನಕ್ಕೆ ಕೈಜೋಡಿಸಬೇಕೆಂದು ನಿಮ್ಮಲ್ಲಿ ವಿನಮ್ರವಾಗಿ ಪ್ರಾರ್ಥಿಸುತ್ತೇವೆ. ಕತೆ ಇಷ್ಟವಾಗಿದ್ದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಕಲಿಕೆ ನಿರಂತರವಾಗಿರಲಿ. ಜೈ ಶ್ರೀರಾಮ್, ಜೈ ಭಾರತ್ ಮಾತಾ. ಈಗ ಎಲ್ಲರೂ ಕಣ್ಮುಚ್ಚಿ ನಮ್ಮೊಂದಿಗೆ ಓಂಕಾರ ಹೇಳಿ.